ಎಲ್ರಿಗೂ ನಮಸ್ಕಾರ. Welcome to RPSL family. ನಾನಿವತ್ತು ಬೆಲ್ಲದಿಂದ ಕಡುಬು ಮಾಡ್ತಾಯಿದ್ದೀನಿ ಅಥವಾ ಸ್ವೀಟ್ ಕಡುಬು ಮಾಡ್ತಾಯಿದ್ದೀನಿ. ಒಂದು ಪಾತ್ರೆಗೆ ಉದ್ದವಾದ ಗ್ಲಾಸಲ್ಲಿ ನೀರು ಹಾಕಿ ಒಂದು ಅರ್ಧ ಬಟ್ಲಷ್ಟು ಬೆಲ್ಲನ ಹಾಕಿ ಕರಗೋದಕ್ಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿಸಿ ಆದಮೇಲೆ ಕರಗಿದೆ. ಈಗ ಆಫ್ ಮಾಡಿ ಒಂದು ಸ್ವಲ್ಪ ಆರೋದಕ್ಕೆ ಇಟ್ಟಿದ್ದೀನಿ. ಇದನ್ನು ಬೆಲ್ಲದ ಪುಡಿ ಮಾಡಿ ಕೂಡ ಹಾಕ್ಕೊಬೋದು. ನಾನು ಈ ಅಳತೆಯಲ್ಲಿ 3 ಬಟ್ಲಷ್ಟು ಜವೆ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಇದಕ್ಕೆ ನೋಡಿ ಆರಿದೆ. ಇದನ್ನು ನಾನು ಒಂದು ಸಲ ಜಾಲರಿಯಲ್ಲಿ ಸೋಸ್ತಾ ಇದ್ದೀನಿ. ಇದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಬೇಕು. ನಾನು ಸ್ಪೂನಿಂದ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇದೆ, ಅದಕ್ಕೋಸ್ಕರ ಸ್ಪೂನಿಂದ ಕಲಸಿ ಹಿಟ್ಟನ್ನು ನಾದ್ಕೊತಾ ಇದ್ದೀನಿ.
ನೀರಿಡುತ್ತೆ.
ಇದು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಬೇಕು ನಾವು.
ಮುದ್ದೆ ಎಲ್ಲ ನಮಗೂ.
ಇದು ಬಾಣಂತಿಯರಿಗೆ, ಮಕ್ಕಳಿಗೆ ತುಂಬಾ ಒಳ್ಳೆಯದು, ಸೊಂಟಕ್ಕೆ ಶಕ್ತಿ ಸಿಗುತ್ತೆ ಅಂತ ಮಾಡಿ ಕೊಡ್ತಾರೆ ಬಾಣಂತಿಯರಿಗೆ. ಇದನ್ನು ನೋಡಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡಾದ್ಮೇಲೆ ಒಂದೊಂದನ್ನೇ ಬಿಲ್ಲೆ ಮಾಡಿ ಇಟ್ಕೊತಾ ಇದ್ದೀವಿ. ಈ ಥರ ಬಿಲ್ಲೆ ಮಾಡಿ ಆದಮೇಲೆ ನಾವು ಯಾವ ಚಪಾತಿ ಹಿಟ್ಟು ಎಷ್ಟು ತೊಗೊಂಡು ಉದ್ದುತ್ತೀವೋ ಆ ಥರ ಒಂದು ಬಿಲ್ಲೆ ಮಾಡ್ಕೊಂಡು ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಿ ಉದ್ಕೊತಾ ಇದ್ದೀವಿ. ಇದು ಸ್ವಲ್ಪ ಹಿಟ್ಟು ಜಾಸ್ತಿ ಆಗಿದೆ ಉದ್ದೋದಕ್ಕೆ, ಇದಕ್ಕೆ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಮಾಡುವಂಥವ್ರು ಉದ್ಕೊಬೋದು. ತುಂಬ ತೆಳುವಾಗಿ ಇರಬಾರ್ದು, ಆದರೆ ಕೆಲವೊಂದು ದಪ್ಪನೂ ಮಾಡ್ತಾರೆ. ನಾವಿಲ್ಲಿ ಮೀಡಿಯಮ್ ಅದಕ್ಕೆ ಮಾಡ್ತಾಯಿದ್ದೀವಿ. ಇದು ತಟ್ಟೆ ಇಡ್ಲಿ ಮಾಡ್ತೀವಲ್ಲ, ಆ ಪ್ಲೇಟಲ್ಲಿ ಹಾಕಿ ಒಂದೊಂದನ್ನೇ ನಾವು ಇಡ್ಲಿ ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀವಿ. ನೋಡಿ, ತಟ್ಟೆ ಸ್ಟ್ಯಾಂಡಲ್ಲಿ ಒಂದು 5 ಪ್ಲೇಟ್ ಇದೆ, ಒಂದೇ ಸಲ ಹಾಕಿ ಇಟ್ಟಿದ್ದೀವಿ. ಒಂದು 2 ಗ್ಲಾಸಷ್ಟು ಇಡ್ಲಿ ಕುಕ್ಕರಿಗೆ ನೀರು ಹಾಕಿ ಇದನ್ನ ಇಟ್ಟು ಮುಚ್ಚುತ್ತಾ ಇದ್ದೀವಿ. ಒಂದು 5 ನಿಮಿಷ ಚೆನ್ನಾಗಿ ಬೆಂದರೆ ಕಡುಬು ರೆಡಿಯಾಗೋಯ್ತು. ಈಗ ಬೆಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಇದು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾವಂತೂ ಯಾವಾಗಲೂ ಮಾಡ್ತಾ ಇರ್ತೀವಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.